ಶ್ರೀ ಗುರುಭ್ಯೋ ನಮಃ. ನೋಡಿ, ತುಲಾರಾಶಿಯವರಿಗೆ ನವೆಂಬರ್ ತಿಂಗಳು ಮನಸ್ಸಿಗೆ ಸುಖ ಮತ್ತು ನೆಮ್ಮದಿ, ಶಾಂತಿಯ ಕಾಲ ಅಂತಲೇ ನಾವು ಹೇಳಬಹುದು. ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಲ್ಲಿ ಚೇಂಜಸ್ ಆಗ್ಬೋದು ಅಂತಂದರೆ ಸ್ವಲ್ಪ ಹಿನ್ನಡೆ ಆದರೂ ಕೂಡ ನಿಮಗೆ ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಕಾಣಿಸೋದಿಲ್ಲ. ಆದರೆ ಒಂದಷ್ಟು ಅಮೂಲ್ಯ ವಸ್ತುಗಳ ಬಗ್ಗೆ ಒಂದಷ್ಟು ಕಾಳಜಿಯನ್ನು ವಹಿಸಿ, ಕಳ್ಳತನವಾಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಸ್ವಲ್ಪ ಕೇರ್ಫುಲ್ಲಾಗಿ ಕಳೆದು ಹೋಗ್ಬೋದು ಅಥವಾ ಕಳ್ಳತನ ಆಗಬಹುದು. ಹಾಗಾಗಿ ಆ ವಿಷಯದ ಬಗ್ಗೆ ನೀವು ಸ್ವಲ್ಪ ಜಾಗ್ರತೆ ಇರಿ. ನೋಡಿ, ಬಂಧು ಮಿತ್ರರು ನಿಮಗೆ ಸಹಕಾರವನ್ನು ಕೊಡ್ತಾರೆ, ಅಣ್ಣ ತಮ್ಮಂದಿರು ಸಹಕಾರ ಕೊಡ್ತಾರೆ, ನಿಮ್ಮ ಕೆಲಸಗಳು ಸುಲಭವಾಗುತ್ತೆ. ಅದರಿಂದ ಮನಸ್ಸಿಗೆ ಸಂತೋಷ ಇರುತ್ತೆ. ವಾಹನ, ಸ್ಥಿರಾಸ್ತಿ, ಚರಾಸ್ತಿಗಳ ಖರೀದಿ ಬಗ್ಗೆ ನೀವು ಚಿಂತನೆಯನ್ನು ಮಾಡ್ತೀರಾ, ಆ ಖರೀದಿ ಮುಂದುವರಿಯುತ್ತೆ. ಮಕ್ ಆದರೆ ಮಕ್ಕಳ ಆರೋಗ್ಯದ ಬಗ್ಗೆ ಒಂದಷ್ಟು ಗಮನವನ್ನು ಹರಿಸ್ಕೊಳ್ಳಿ. ಯಾಕೆಂದರೆ ಪಂಚಮದಲ್ಲಿರುವಂಥ ರಾಹು ವಿದ್ಯಾಭ್ಯಾಸಕ್ಕೆ ಮತ್ತು ಆರೋಗ್ಯಕ್ಕೆ ತೊಂದರೆಯನ್ನು ಕೊಡುವಂಥ ಸಾಧ್ಯತೆ ಇರೋದರಿಂದ ಆ ವಿಷಯದಲ್ಲಿ ಯಾವುದೇ ರೀತಿಯ ನಿಷ್ಕಾಳಜಿಯನ್ನು ಮಾಡಬೇಡಿ. ಮದುವೆ ಯೋಗ ಖಂಡಿತವಾಗಿಯೂ ಇದೆ. ತುಲಾರಾಶಿಯವರು ಸಾಕಷ್ಟು ಪ್ರಯತ್ನವನ್ನು ಮಾಡಿ. ಇದು ಒಳ್ಳೆಯ ಕಾಲ ಇರೋದರಿಂದ ಇಲ್ಲಿ ನೀವು ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಕೆಲಸ ಕಂಕಣ ಬಲ ಖಂಡಿತವಾಗಿಯೂ ಇದೆ. ಮುಂದಿನ ಒಂದು ಏಪ್ರಿಲ್ ಮೇ ತಿಂಗಳಲ್ಲಿ ನಿಮಗೆ ಮದುವೆ ಆಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಕಾಣಿಸ್ತಾ ಇದೆ. ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇಷ್ಟು ದಿವಸ ಏನು ಡೆಡ್ ಆಗಿತ್ತು ಅದು ಈಗ ನಿಮಗೆ ಸಾಕಷ್ಟು ಇಂಪ್ರೂವ್ಮೆಂಟನ್ನು ಕೊಡುತ್ತೆ. ಅದರಿಂದ ಸಾಕಷ್ಟು ಧನಪ್ರಾಪ್ತಿ ಕೂಡ ಆಗುತ್ತೆ. ಅದರ ಜೊತೆ ಜೊತೆಗೆ ನೋಡಿ, ಪಿತ್ರಾರ್ಜಿತ ಆಸ್ತಿ ಇರಬಹುದು ಅಥವಾ ಯಾವುದೋ ಅನ್ಎಕ್ಸ್ಪೆಕ್ಟೆಡ್ ಲಾಭವಾಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ ನಿಮಗೆ ಈ ಒಂದು ಮಾಸದಲ್ಲಿ. ಅಂದರೆ ನೀವು ಅಪೇಕ್ಷೆ ಮಾಡದೇ ಇರುವಂಥ ಒಂದಷ್ಟು ಲಾಭ ಕೂಡ ಈ ಸಂಬಂಧದಲ್ಲಿ ಕಾಣಿಸ್ತಾ ಇದೆ. ಆದರೆ ನೋಡಿ, ಒಂದು ಎಚ್ಚರಿಕೆಯನ್ನು ತುಲಾರಾಶಿಯವರು ಅಂತಂದರೆ ಪರಧನಂ ಅಂತ ಹೇಳ್ತೀವಿ ನಾವು. ಯಾರಿಗಾದರೂ ಬೇರೆಯವರಿಗೆ ನೀವು ಹಣವನ್ನಾಗಲಿ ಯಾವುದೇ ವಸ್ತುವನ್ನು ಕೊಟ್ಟರೆ ಅದು ಮಾತ್ರ ನಿಮಗೆ ಮರಳಿ ಬರದೇ ಇರುವಂಥ ಸಾಧ್ಯತೆ ಇರೋದರಿಂದ ಕೊಡುವಾಗಲೇ ಒಂದಷ್ಟು ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಕೊಡಬೇಕೋ ಬೇಡವೋ ಅಂತ ಹೇಳಿಬಿಟ್ಟು ಸಾಕಷ್ಟು ವಿಚಾರವನ್ನು ಮಾಡಿ ಆ ವ್ಯವಹಾರವನ್ನು ಮಾಡಿ. ಇಲ್ಲದೇ ಇದ್ದರೆ ಅದು ನಿಮಗೆ ವಾಪಸ್ ಬರೋದಿಲ್ಲ. ಅದರಿಂದ ನಿಮಗೆ ಅಶಾಂತಿ ಮತ್ತು ಟೆನ್ಷನ್ ಆಗುವಂಥ ಸಾಧ್ಯತೆ ಇದೆ. ಅದರ ಜೊತೆ ಜೊತೆಗೆ ನೋಡಿ, ಆರೋಗ್ಯಕ್ಕೆ ಯಾವುದೇ ರೀತಿಯ ಸಮ್ ಸಮಸ್ಯೆ ಖಂಡಿತವಾಗಿಯೂ ಕಾಣಿಸೋದಿಲ್ಲ. ಒಟ್ಟಾರೆಯಾಗಿ ತುಲಾರಾಶಿಯವರಿಗೆ ಒಂದು ಒಳ್ಳೆಯ ಮಾಸ ಅಂತ ನಾವು ಹೇಳಬಹುದು. ಇನ್ನು ಈ ಒಂದು ಮಾಸದಲ್ಲಿ ನೋಡಿ, ಸ್ವಲ್ಪ ಕುಜನಿಗೆ ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡಿಕೊಳ್ಳಿ. ಅಂದರೆ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಏನಾದರೂ ತೊಂದರೆ ಇತ್ತು ಅಂತಂದರೆ ಅದು ಪರಿಹಾರವಾಗುತ್ತೆ. ಒಳ್ಳೆಯದಾಗಲಿ, ನಮಸ್ಕಾರ.